ಎಲ್ಲರಿಗೂ ನಮಸ್ಕಾರ. ನಾನು Yoga master Sandeep MN S Yoga tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನೀವು ಎಂದಾದರೂ ಆಲೋಚಿಸಿದ್ದೀರಾ, ಸಾಮಾನ್ಯ ಮನುಷ್ಯರು ಅದ್ಭುತ ಶಕ್ತಿಗಳನ್ನು ಹೇಗೆ ಪಡೆದರು? ಆ ಮಹಾನ್ ಆಧ್ಯಾತ್ಮಿಕ ಗುರುಗಳು, ಋಷಿಗಳು, ಸಂತರು ಸಾಮಾನ್ಯ ಜನರಿಗಿಂತ ಹೇಗೆ ವಿಭಿನ್ನವಾಗಿದ್ದಾರೆ? ಅವರ ಜೀವನದಲ್ಲಿ ಯಾವ ರಹಸ್ಯಮಯ ಶಕ್ತಿ ಅಡಗಿದೆ ಎಂಬುದನ್ನು ಒಮ್ಮೆಯಾದರೂ ಯೋಚಿಸಿದ್ದೀರಾ? ಈ ಎಲ್ಲ ಪ್ರಶ್ನೆಗಳ ಉತ್ತರ ನಮ್ಮ ದೇಹದೊಳಗೆ ಮಲಗಿದೆ. ಅದುವೇ ಕುಂಡಲಿನಿ ಶಕ್ತಿ. ಅದು ನಿದ್ರಿಸುತ್ತಿರುವ ಹಾವಿನಂತೆ ನಮ್ಮ ಬೆನ್ನು ಮೂಳೆಯ ಬುಡದಲ್ಲಿ ಸುರುಳಿಯಾಗಿ ಮಲಗಿದ್ದು, ಜಾಗೃತವಾದಾಗ ಬದುಕಿನ ಆಳವಾದ ರಹಸ್ಯಗಳು, ಅಪಾರ ಸೃಜನಶೀಲತೆ, ಅರಿವಿನ ಹೊಸ ಲೋಕಗಳು ತೆರೆದುಕೊಳ್ಳುತ್ತವೆ. ಆದರೆ ಇದನ್ನು ಜಾಗೃತಗೊಳಿಸುವುದು ಸುಲಭವಾದ ಕಾರ್ಯವಲ್ಲ. ಇದನ್ನು ಸಾಧಿಸಿದವರು ಬಹಳ ವಿರಳ. ಅವರು ನಿಜಕ್ಕೂ ಮಹಾನ್ ವ್ಯಕ್ತಿಗಳು. ಭಾರತವೆಂದರೆ ಆಧ್ಯಾತ್ಮಿಕ ಜ್ಞಾನಕ್ಕೆ ತವರೂರು. ಸಾವಿರಾರು ವರ್ಷಗಳಿಂದ ಅನೇಕ ಸಾಧಕರು ತಮ್ಮ ಜೀವನದಲ್ಲಿ ಕುಂಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿಕೊಂಡಿದ್ದಾರೆ. ಅವರಲ್ಲಿ ಕೆಲವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ, ಮತ್ತೆ ಕೆಲವರು ಅದನ್ನು ಗುಪ್ತವಾಗಿಯೇ ಇಟ್ಟುಕೊಂಡಿದ್ದಾರೆ. ಅಂಥವರ ಪೈಕಿ ಮೊದಲನೆಯದಾಗಿ ಆದಿಶಂಕರರು, ಮಹಾನ್ ತತ್ವಜ್ಞಾನಿ, ಧಾರ್ಮಿಕ ಮುಖಂಡರು. ಅವರು ಕೇದಾರನಾಥದಲ್ಲಿ ದೇಹ ತ್ಯಜಿಸುವ ಮೊದಲು 6 ವರ್ಷಗಳ ತಪಸ್ಸಿನ ಫಲವಾಗಿ ಕುಂಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿಕೊಂಡರೆಂದು ನಂಬಲಾಗಿದೆ. ನಂತರ ರಮಣ ಮಹರ್ಷಿಯವರು, ಆಧುನಿಕ ಯೋಗದ ಮಹಾನ್ ಗುರು, ಅಲ್ಪ ವಯಸ್ಸಿನಲ್ಲಿ ಆಳವಾದ ಆಧ್ಯಾತ್ಮಿಕ ಅನುಭವವನ್ನು ಪಡೆದರು. ಅದು ಅವರ ಆತ್ಮವಿಚಾರದ ಮೂಲವಾಗಿತ್ತು. ನಾನು ಯಾರು ಎಂಬ ಪ್ರಶ್ನೆಯ ದಾರಿಯೇ ಕುಂಡಲಿನಿ ಜಾಗೃತಿಯ ಪ್ರತಿಫಲ. ನಂತರ ರಾಮಕೃಷ್ಣ ಪರಮಹಂಸರು ಭಕ್ತಿಯಿಂದಲೇ ಕುಂಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿಕೊಂಡಂಥವರು. ಅವರ ದೇಹದ ಬುಡದಿಂದ ದೈವಿಕ ಶಕ್ತಿ ಹರಿಯುವುದನ್ನು ಅನುಭವಿಸಿ ಅನೇಕ ಸಲ ಸಮಾಧಿಗೆ ತಲುಪಿದ್ದರು ಎಂದು ಹೇಳಲಾಗುತ್ತದೆ. ಅವರ ನಂತರ ಸ್ವಾಮಿ ವಿವೇಕಾನಂದರು. ಆರಂಭದಲ್ಲಿ ದೈವಿಕ ಶಕ್ತಿಯನ್ನು ನಂಬದಿದ್ದರೂ ಗುರು ರಾಮಕೃಷ್ಣರು ತಮ್ಮ ಪಾದದ ಸ್ಪರ್ಶದಿಂದ ಕ್ಷಣದಲ್ಲಿಯೇ ಶಕ್ತಿಪಾತ ಅನುಭವಿಸಿ ಆ ನಂತರವೇ ಅವರಲ್ಲಿ ಅಸಾಧಾರಣ ಜ್ಞಾನೋದಯವಾಯಿತು ಎಂದು ಹೇಳಲಾಗುತ್ತದೆ. ನಂತರ ಮಹಾ ಅವತಾರ್ ಬಾಬಾಜಿ, ಯೋಗದ ಜಗತ್ತಿನಲ್ಲಿ ರಹಸ್ಯಮಯ ವ್ಯಕ್ತಿತ್ವ. ಅವರು ಸಾವಿರಾರು ವರ್ಷಗಳಿಂದ ಜೀವಂತವಾಗಿದ್ದು ಕ್ರಿಯಾಯೋಗ ಮತ್ತು ಕುಂಡಲಿನಿ ಯೋಗದ ಶ್ರೇಷ್ಠ ಸ್ತರವನ್ನು ಸಾಧಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಕುಂಡಲಿನಿ ಜಾಗೃತಿಯ ಪಥವೆಂದರೆ ಕೇವಲ ಶಕ್ತಿಯ ಚಾಲನವಲ್ಲ, ಅದು ನಮ್ಮ ದೇಹದಲ್ಲಿರುವ 7 ಪ್ರಮುಖ ಶಕ್ತಿ ಕೇಂದ್ರಗಳಾದ ಚಕ್ರಗಳ ಮೂಲಕ ಸಾಗುವ ಒಂದು ಅದ್ಭುತ ಪಯಣ. ಅದರಲ್ಲಿ ಮೊದಲನೇದಾಗಿ ಮೂಲಾಧಾರ ಚಕ್ರ, ಬೆನ್ನುಮೂಳೆಯ ಬುಡದಲ್ಲಿರುವ ಅಸ್ತಿತ್ವದ ಮೂಲ. ಇಲ್ಲಿ ಕುಂಡಲಿನಿ ತನ್ನ ಪ್ರಯಾಣವನ್ನು ಆರಂಭಿಸುತ್ತದೆ. ನಂತರ ಸ್ವಾಧಿಷ್ಠಾನ ಚಕ್ರ, ಕೆಳ ಹೊಟ್ಟೆಯಲ್ಲಿ ಸೃಜನಶೀಲತೆ ಮತ್ತು ಭಾವನೆಗಳ ಕೇಂದ್ರ ಇದಾಗಿದೆ. ನಂತರ ಮೂರನೇದಾಗಿ ಮಣಿಪುರ ಚಕ್ರ, ಹೊಕ್ಕಳೆಯ ಬಳಿ ಆತ್ಮವಿಶ್ವಾಸ ಮತ್ತು ಇಚ್ಛಾಶಕ್ತಿಯ ಕೇಂದ್ರ ಇದಾಗಿದೆ. ನಂತರ ನಾಲ್ಕನೇದಾಗಿ ಅನಾಹತ ಚಕ್ರ, ಎದೆಗೂಡಿನಲ್ಲಿರುವ ಪ್ರೀತಿ ಮತ್ತು ಕರುಣೆಯ ದ್ವಾರ ಇದಾಗಿದೆ. ನಂತರ ವಿಶುದ್ಧಿ ಚಕ್ರ, ಗಂಟಲಿನಲ್ಲಿ ಸಂವಹನ ಮತ್ತು ಆತ್ಮಾಭಿವ್ಯಕ್ತಿಯ ಕೇಂದ್ರೀಕೃತ ಶಕ್ತಿ ಇದಾಗಿದೆ. ನಂತರ ಆಜ್ಞಾಚಕ್ರ, ಹುಬ್ಬುಗಳ ಮಧ್ಯದಲ್ಲಿ ಮೂರನೇ ಕಣ್ಣು, ಅಂತರದೃಷ್ಟಿ ಮತ್ತು ಆಧ್ಯಾತ್ಮಿಕ ಅರಿವಿನ ಕೇಂದ್ರ ಇದಾಗಿದೆ. ನಂತರ ಕೊನೆಯದಾಗಿ ಸಹಸ್ರಾರ ಚಕ್ರ, ತಲೆಯ ಶೃಂಗದಲ್ಲಿ ಅಂತಿಮ ಪ್ರಜ್ಞೆಯ ಬಾಗಿಲು. ಇಲ್ಲಿ ಕುಂಡಲಿನಿ ತಲುಪಿದಾಗ ನಾವು ಪರಮ ಪ್ರಜ್ಞೆಯೊಂದಿಗೆ ಸೇರುವೆವು, ಅದುವೇ ಮೋಕ್ಷ. ಈ ಶಕ್ತಿಯನ್ನು ಜಾಗೃತಗೊಳಿಸಲು ಅನೇಕ ಮಾರ್ಗಗಳಿವೆ. ಹಠಯೋಗ ಮತ್ತು ಕುಂಡಲಿನಿ ಯೋಗದ ಆಸನಗಳು, ಪ್ರಾಣಾಯಾಮ, ಧ್ಯಾನ ಇವು ಸುರಕ್ಷಿತ ಹಾಗೂ ನಿಯಂತ್ರಣ ವಿಧಾನಗಳು. ಇನ್ನೊಂದು ಮಾರ್ಗವೆಂದರೆ ಶಕ್ತಿಪಾತ. ಗುರು ತನ್ನ ಶಕ್ತಿಯನ್ನು ಶಿಷ್ಯನಿಗೆ ವರ್ಗಾಯಿಸುವ ಪ್ರಕ್ರಿಯೆ. ಅದು ತಕ್ಷಣದ ಮತ್ತು ತೀವ್ರ ಪರಿಣಾಮ ನೀಡುತ್ತದೆ. ಇನ್ನೂ ಅನೇಕ ಮಾರ್ಗಗಳಿವೆ. ಕುಂಡಲಿನಿ ಜಾಗೃತಿ ಸಂಭವಿಸಿದಾಗ ಜೀವನ ಧನಾತ್ಮಕವಾಗಿ ಬದಲಾಗುತ್ತದೆ, ಸೃಜನಶೀಲತೆ ಹೆಚ್ಚುತ್ತದೆ, ಅಂತರಂಗದ ಶಾಂತಿ ದೊರೆಯುತ್ತದೆ, ಪ್ರಜ್ಞೆಯೇ ವಿಸ್ತಾರವಾಗುತ್ತದೆ. ಆದರೆ ಎಚ್ಚರ, ಈ ಶಕ್ತಿ ನಿಯಂತ್ರಣ ತಪ್ಪಿದರೆ ಅದು ಕುಂಡಲಿನಿ ಸಿಂಡ್ರೋಮ್ ಎಂಬ ಗಂಭೀರ ಸ್ಥಿತಿಗೆ ದಾರಿ ಮಾಡಿಕೊಡಬಹುದು. ತೀವ್ರ ಆತಂಕ, ದೇಹದಲ್ಲಿ ಅಸಹಜ ಸಂವೇದನೆ, ನೋವು, ಸುಡುವ ಅನುಭವ, ಭ್ರಮೆಗಳು, ನಿದ್ರಾಹೀನತೆ ಈ ಎಲ್ಲವೂ ಕಾಣಿಸಿಕೊಳ್ಳಬಹುದು. ಆದ್ದರಿಂದ ಸರಿಯಾದ ಮಾರ್ಗದರ್ಶನವಿಲ್ಲದೆ ಕುಂಡಲಿನಿ ಜಾಗೃತಿಯ ಕಡೆ ಹೋಗುವುದು ಅಪಾಯಕರ. ಕುಂಡಲಿನಿ ಕೇವಲ ಒಂದು ಪ್ರಕ್ರಿಯೆಯಲ್ಲ, ಅದು ನಮ್ಮ ಪ್ರತಿಯೊಬ್ಬರ ಒಳಗೂ ಮಲಗಿರುವ ದೈವಿಕ ಶಕ್ತಿ. ಸರಿಯಾದ ಗುರು, ಸರಿಯಾದ ಮಾರ್ಗದರ್ಶನ ಮತ್ತು ಜಾಗರೂಕತೆಯಿಂದ ಆ ಶಕ್ತಿಯನ್ನು ಜಾಗೃತಗೊಳಿಸಿದಾಗ ಜೀವನವು ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಹಾಗೂ ಆಂತರಿಕ ಶಕ್ತಿಯಲ್ಲಿ ಸಂಪೂರ್ಣ ಪರಿವರ್ತನೆಯನ್ನು ಹೊಂದುತ್ತದೆ. ಅದಕ್ಕೆ ಈ ಮಹಾನ್ ಸಾಧಕರ ಜೀವನವೇ ಸಾಕ್ಷಿ. ಎಸ್ Syogatips ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.